ಹಲೋ ಎಲ್ರಿಗೂ ನಮಸ್ಕಾರ. RR ಮಲ್ನಾಡ್ಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. Welcome to RR Malnad. ತುಂಬಾ ದಿನ ಆಗೋಯ್ತು ಅಲ್ಲ ನಾನು ವೀಡಿಯೋಸ್ ಹಾಕ್ತೀರಾ, ಸೊ ದಯವಿಟ್ಟು ಕ್ಷಮೆ ಇರಲಿ. ಸ್ವಲ್ಪ ಕೆಲಸದ ಒತ್ತಡ ಹಾಗೆ ಹೀಗೆ ಕೆಲವೊಂದು ಸಿಚುವೇಶನ್ಗಳು ಪ್ರಾಬ್ಲಮ್ಗಳು ಇತ್ತು, ಹಾಗಾಗಿ ಹಾಕ್ಲಿಕ್ಕಾಗಲಿಲ್ಲ. ಆದರೆ ನಾನು ಮಾತ್ರ ನಿಮ್ಮನ್ನು ತುಂಬಾ ನೆನಪು ಮಾಡ್ಕೋತಾ ಇದ್ದೆ. ವೀಡಿಯೋಸ್ಗಳು ಹಾಕೋಕ್ಕಾಗ್ತಿಲ್ಲ ಅನ್ನೋದು ಕೂಡ ಬೇಜಾರಾಗಿತ್ತು. ವಿಡಿಯೋ ಕೂಡ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಈ ಮಧ್ಯದಲ್ಲಿ ಎಷ್ಟೋ ಸಿಚುವೇಶನ್ಗಳು ಮಿಸ್ ಆಗೋಯ್ತು, ಬಟ್ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. It's okay, ಆದರೂ ಪರವಾಗಿಲ್ಲ, ಅದನ್ನೆಲ್ಲನೂ ನಾನು ನಿಮಗೆ ಕವರ್ ಮಾಡಿ ಕೊಡ್ತೀನಿ. ಹಾಂ, ಯಾರ್ಯಾರೆಲ್ಲ ನನ್ನ ವಿಡಿಯೋಗೆ ಕಾಯ್ತಾ ಇದ್ರಿ ಅವ್ರಿಗೆಲ್ಲ ನನ್ನ ತುಂಬ ಹೃದಯದ ಸ್ವಾಗತ ಆ್ಯಂಡ್ thanks ಕೂಡ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋನ ನಾನು ಮಾಡಿ 15 ದಿನ ಆಗಿತ್ತು, ಬಟ್ ಎಡಿಟ್ ಮಾಡೋದಕ್ಕೆ ಆಗಿರಲಿಲ್ಲ, ಹಾಗೆ ಅಪ್ಲೋಡ್ ಕೂಡ ಮಾಡೋದಕ್ಕಾಗಿರಲಿಲ್ಲ. ಅದಕ್ಕೆ ಸ್ವಲ್ಪ ಲೇಟ್ ಆದ್ರೂ ಲೇಟಾಗಿ ನಾನು ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ನಮ್ಮ ಮಲೆನಾಡಿನ ಸೌಂದರ್ಯಕ್ಕೆ ಇನ್ನೊಂದು ಗಣಿ ಅಂದರೆ ನಮ್ಮ ಮಲೆನಾಡಿನ ನಮ್ಮ ಮನೆಯಿಂದ 1 ಕಿಲೋಮೀಟರ್ ಆಗುತ್ತೆ. ಅಲ್ಲಿಗೆ ನಾನಿವತ್ತು ಹೋಗ್ತಾ ಇದ್ದೀನಿ. ನಾ ಹೇಳಿದ್ದೆ ಅಲ್ವಾ, ಸುಮಾರು ಬ್ರಿಡ್ಜ್ಗಳಾಗ್ತಾ ಇದೆ ಇಲ್ಲಿ ಅಂತ ಹೇಳಿ. ಸುಮಾರು ಬ್ರಿಡ್ಜು ಅಂದರೆ 3 ಬ್ರಿಡ್ಜಲ್ಲಿ ಒಂದು ಬ್ರಿಡ್ಜ್ ಕಂಪ್ಲೀಟ್ ಆಗಿದೆ. ಅದು ಸಾಗರ 2 ಅಂದರೆ ನಮ್ಮ ಮನೆಯಿಂದ ಹೊಸನಗರ ಕನೆಕ್ಟ್ ಆಗುತ್ತೆ. ಈಗ ಹೋಗ್ತಾ ಇರೋದು ಇದೆಯಲ್ವಾ, ಇದು ನಮ್ಮ ಮನೆಯಿಂದ 2 ಕಿಲೋಮೀಟರ್ ಆಗುತ್ತೆ. ಇದು ನಮ್ಮ ಚಿಕ್ಕಪ್ಪ ಅವ್ರ ಮನೆ. ಇದು ನಮ್ಮ ಮನೆಯಿಂದ 2 ಕಿಲೋಮೀಟರ್ ಆಗುತ್ತೆ. ಇದು ಉಡುಪಿ, ಮಂಗಳೂರು, ಕುಂದಾಪುರ, ಕೊಲ್ಲೂರು ಆ ಸೈಡ್ ಹೋಗುತ್ತೆ. ಹಾಂ, ಓಕೆ, ನೋಡುವ ಏನು ಕೆಲಸ ಅಲ್ಲಿ ಆಗ್ತಾ ಇದೆ, ಅಲ್ಲಿ ಯಾವಾಗ ಬ್ರಿಡ್ಜ್ ಕಂಪ್ಲೀಟ್ ಆಗುತ್ತೆ ಅಂತ. ಆದರೆ ಒಂದು ಬೇಜಾರಿನ ವಿಷಯ ಏನು ಅಂತ ಅಂದರೆ, ಈ ಬ್ರಿಡ್ಜ್ ಆದಮೇಲೆ ಈ ರೋಡೆಲ್ಲ ಹೈವೇ ಆಗುತ್ತಂತೆ. ಸೊ ಹಾಗಾಗಿ ತುಂಬ ಅಂದರೆ ಆ ಸೈಡ್ ಮತ್ತು ರೈಟ್ ಲೆಫ್ಟ್ ಸೈಡಲ್ಲಿ ಸುಮಾರು ಒಂದು 10-10 ಅಡಿ ಎಲ್ಲ ಹೋಗುತ್ತೆ. ಅಂದರೆ ರೋಡ್ ಸೈಡಲ್ಲಿ ಮನೆ ಇರೋದು, ಕಾಡುಗಳು ಎಲ್ಲನೂ ತಗೊಂಡು ರೋಡಿಗೆ ಅಂತ ಹೇಳಿಬಿಟ್ಟು ಹಾಕ್ತಾರೆ. ಸೊ ಹಾಗಾಗಿ ಅದೊಂದು ಬೇಜಾರಿನ ವಿಷಯ. ಇದು ಹೈವೇ ಆದಮೇಲೆ ನಮ್ಮ ಮಲೆನಾಡು ಎಷ್ಟು ಮಟ್ಟಿಗೆ ಚೇಂಜ್ ಆಗುತ್ತೋ ಏನೋ ಗೊತ್ತಿಲ್ಲ, ಆದರೆ ಬದಲಾವಣೆ ಬೇಕಲ್ವಾ, ಏನು ಮಾಡೋದಕ್ಕಾಗೋದಿಲ್ಲ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಈ ಕಾಡು ಅಂತ. ನನಗಂತೂ ಇದು ತುಂಬಾ ಇಷ್ಟ. ನಾನು ಅನ್ಕೊತಾ ಇದ್ದೆ ಈ ಕಾಡು ಯಾವಾಗಲೂ ಹೀಗೆ ಇರಬೇಕು ಅಂತ ಹೇಳ್ಬಿಟ್ಟು, ಆದರೆ ಇದು ಹೈವೇ ಆದಮೇಲೆ ಈ ಥರ ಇರಲ್ಲ, ತುಂಬಾ ಚೇಂಜಸ್ ಆಗುತ್ತೆ. ಏನು ಮಾಡೋದಕ್ಕಾಗೋದಿಲ್ಲ. ವರ್ಷ ಕಳೀತಾ ಇದ್ದಾಗೆ ನಾವು ಹೇಗೆ ಚೇಂಜಸ್ಸನ್ನು ಹುಡುಕ್ತಾ ಇರ್ತೀವಿ, ಹಾಗೆ ಪ್ರಕೃತಿನ ಕೂಡ ನಾವೇ ಚೇಂಜ್ ಮಾಡ್ತಾ ಇರ್ತೀವಿ. ಅದಕ್ಕೆ ನಾವು ಹೊಂದ್ಕೊಂಡು ಹೋಗಲೇಬೇಕು. ಅಂತೂ ಇಂತೂ ಇಲ್ಲೇ ನಿಯರ್ ಬಂದ್ವಿ ನಾವು. ಬ್ರಿಡ್ಜ್ ಇವತ್ತು ಬ್ರಿಡ್ಜ್ ಹತ್ರ ಹೋಗಿ, ಸಾರಿ, ಬ್ರಿಡ್ಜ್ ಏನು ಮಾಡ್ತಾ ಇದ್ದಾರೆ ಅಲ್ಲಿ ಹೋಗಿ ಅಲ್ಲಿನ ನೇಚರ್ ಹೇಗೆ ಕಾಣಿಸ್ತಾ ಇದೆ, ಕೆಲಸ ಹೇಗೆ ನಡೀತಾ ಇದೆ ಅಂತ ಹೇಳಿ ನೋಡ್ಕೊಂಬರೋಣ. ಒಂದು ವಿಷಯ ಅಂದರೆ, ಈ ಬ್ರಿಡ್ಜ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಾವು ನಮ್ಮ ಲೈಫಲ್ಲೇ ನೋಡದೇ ಇರೋ ಆ ತರಹ ಮಿಷಿನರಿ ಐಟಮ್ಸ್ಗಳನ್ನೆಲ್ಲ ನೋಡಿಬಿಟ್ವಿ, ವೆಹಿಕಲ್ಸ್ ಎಲ್ಲ ನೋಡಿಬಿಟ್ವಿ. ನಮ್ಮ ತಂದೆಯವ್ರು ಹೇಳ್ತಾ ಇದ್ರು, ಏನಂದರೆ ಈ ಬ್ರಿಡ್ಜ್ ಕಂಪ್ಲೀಟ್ ಆಗೋ ಅಷ್ಟೊತ್ತರಲ್ಲಿ ನಾವು ಇರ್ತೀವೋ ಇಲ್ವೋ ಅಂತ ಹೇಳಿ ಅವರು ಯಾವ ಬಾಯಲ್ಲಿ ಹೇಳಿದ್ರೋ ಏನೋ ನಮಗೆ ಗೊತ್ತಿಲ್ಲ. ಆದರೆ ಒಂದು ಬೇಜಾರಿನ ವಿಷಯ ಅಂದರೆ ಅವರು ಆ ಮಾತಾಡಿ ಒಂದು 6 ಮಂತ್ಸಲ್ಲಿ ನಾವು ಅವರನ್ನು ಕಳ್ಕೊಂಡ್ವಿ. ಇವತ್ತಿಗೂ ಬ್ರಿಡ್ಜ್ ಕಂಪ್ಲೀಟ್ ಆಗಲಿಲ್ಲ. ಈ ಕೆಲಸ ಮಾಡ್ತಾ ಸುಮಾರು ಒಂದು 4-5 ವರ್ಷ ಆಗ್ತಾ ಬಂತು. ಸೊ ಇಲ್ಲೇ ಶಾರ್ಟ್ ಕಟ್ ನೋಡ್ತಾ ಇರ್ಬೋದು ನೀವು. ಇದರೊಳಗಡೆ ನಾನು ಹಿಂದಿನ ವೀಡಿಯೋದಲ್ಲೆಲ್ಲ ಇಲ್ಲೆಲ್ಲ ನಾನು ತೋರಿಸಿದ್ದೀನಿ. ತುಂಬ ಜನ ಬರ್ತಾರೆ ಪಾರ್ಟಿ ಅದು ಇದು ಅಂತ ಮಾಡೋದಕ್ಕೆ. ಹಾಗಾಗಿ ಇದ್ರ ಒಳಗಡೆ ಹೋಗ್ಬೇಕಂದ್ರೆ ನಾವಿಲ್ಲಿ ಯಾರಾದರೂ ಇದ್ದಾರಾ ಅಂತ ಹೇಳಿ ನೋಡ್ಕೊಂಡು ಹೋಗ್ತಾ ಇದ್ವಿ. ಇದು ಹಸಿರು ಮಕ್ಕಿ ಹತ್ರನೇ ಬರುತ್ತೆ. ಇವಾಗ ಎಷ್ಟು ನೀರು ಕಾಣಿಸ್ತಾ ಇದೆ ಅಲ್ವಾ? ಬಟ್ ಬೇಸಿಗೆನಲ್ಲಿ ಅಂದರೆ ಈಗೊಂದು ಮಾರ್ಚ್ ಏಪ್ರಿಲ್ಲು ಬರ್ತಿದ್ದಂಗೆ ಇಷ್ಟೆಲ್ಲ ನೀರಿರೋದೇ ಇಲ್ಲ, ಎಲ್ಲ ಬತ್ತೋಗುತ್ತೆ. ನೇಚರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾನು ತುಂಬ ಸತಿ ಅಂದ್ಕೊತೀನಿ ಇಲ್ಲಿಗೆ ನಾನು ಲೈವ್ ಬರಬೇಕು, ನಿಮ್ಮನ್ನೆಲ್ಲ ಲೈವಲ್ಲಿ ನಾನು ತೋರಿಸ್ಬೇಕು ಅಂತ. ಬಟ್ ನನಗೆ ಆಗ್ತಾ ಇರಲಿಲ್ಲ. ಬಟ್ ಈ ವಿಡಿಯೋ ಬಿಟ್ಟಿದ್ದೀನಲ್ವಾ, ಸದ್ಯದಲ್ಲೇ ನಾನು ಲೈವ್ ಕೂಡ ಮಾಡ್ತೀನಿ. ಇಲ್ಲಿ ತನಕ ನೀರಿರುತ್ತೆ. ಈಗ ಇದು ಡ್ರೈ ಆಗಿದೆ, ಇಲ್ಲಿ ತನಕ ಹೋಗಿದೆ. ಅಂದರೆ ಕರೆಂಟ್ ಉತ್ಪತ್ತಿ ಮಾಡೋದಕ್ಕೆ ಕಾರ್ಗಲ್ನಲ್ಲಿ ಇದನ್ನು ನೀರನ್ನು ಬಳಸ್ಕೋತಾರೆ ಅಲ್ವಾ, ಶರಾವತಿ ಬ್ಯಾಕ್ ವಾಟರ್ ಇದು. ಸೊ ಹಾಗಾಗಿ ನೀರಿನ ಮಟ್ಟ ಇವಾಗ ಡೌನ್ ಆಗ್ತಾ ಹೋಗುತ್ತೆ. ನೇಚರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ಹಸಿರಿನ ಮಧ್ಯದಲ್ಲಿ ಹೊಳೆ, ಆಹಾ, ಅದರಲ್ಲಿ ಸೂರ್ಯ ಮುಳುಗ್ತಾ ಇರೋ ಸೀನರಿ ಬೇರೆ. ಇಲ್ಲೆಲ್ಲ ನಮ್ಮದು ಅವಾಗ ಗದ್ದೆ ತೋಟ ಎಲ್ಲ ಇತ್ತು ಇಲ್ಲೆಲ್ಲ. ಇವಾಗ ಏನೂ ಇಲ್ಲ, ಎಲ್ಲ ಮುಳುಗ್ ಹೋಗಿದೆ. ನೋಡೋದ್ರೆ ಒಂಥರ ಖುಷಿನೂ ಆಗುತ್ತೆ, ಹಾಗೆ ಬೇಜಾರು ಆಗುತ್ತೆ. ವರ್ಷಗಳ ಕಳೀತಾ ಇದ್ದಾಗೆ ಎಷ್ಟೆಲ್ಲ ಜೀವನದಲ್ಲಿ ಬದಲಾವಣೆ ಆಗುತ್ತೆ ಅಲ್ವಾ. ಮನಸ್ಸಿಗೆ ಎಷ್ಟೇ ನೋವಿರಲಿ ಬೇಜಾರಿರಲಿ, ಈ ಸೀನ್ ನೋಡ್ತಾ ಇದ್ದಂಗೆ ಎಷ್ಟು ಖುಷಿ ಆಗುತ್ತೆ. ಅಲ್ಲಿ ಲಾಂಚ್ ಬರ್ತಾ ಇದೆ ನೋಡಿ, ಎಷ್ಟು ಖುಷಿ ಆಗುತ್ತೆ ಅಂದರೆ ಅದನ್ನು ಎಕ್ಸ್ಪ್ಲೈನ್ ಕೂಡ ಮಾಡೋದಕ್ಕಾಗೋದಿಲ್ಲ. ಒಂದು ರೌಂಡ್ ಈ ಕಡೆ ತುಂಬ ಬೇಜಾರಾಗಿದೆ ಅಂದಾಗ ಈ ಥರ ಬಂದು ಆರಾಮಾಗಿ ಹೋಗ್ಬಿಡ್ಬೇಕು. ಇಲ್ಲೆಲ್ಲ ನೀವು ಸಮುದ್ರದಲ್ಲಿ ಆಟ ಆಡ್ತಿರಲ್ಲ, ಹಾಗೆಲ್ಲ ಆಟ ಆಡೋದಕ್ಕಾಗೋದಿಲ್ಲ. ಇದೆಲ್ಲ ತುಂಬ ಆಳ ಇದೆ ನೀರು, ಸ್ವಲ್ಪ ಕಾಲು ಜಾರಿದ್ರೂ ಸ್ಕಿಡ್ ಆಗಿಬಿಡುತ್ತೀವಿ. ಸೊ ಹಾಗಾಗಿ ಹುಷಾರಾಗಿ ನೋಡಿಕೊಂಡು ಕಾಲಿಡಬೇಕು. ನೀವು ಲಾಂಚ್ ಹತ್ರ ಎಲ್ಲ ಬಂದಾಗ ತಮಾಷೆ ಮಾಡೋದಕ್ಕೆ ಅಲ್ಲೆಲ್ಲ ನಿಂತ್ಕೊಂಡು ಆಟ ಆಡಲಿಕ್ಕೆಲ್ಲ ಹೋಗಬೇಡಿ. ಸ್ಕಿಡ್ ಆಯಿತು ಅಂದರೆ ನೀರಲ್ಲಿ ಮುಳುಗುವಂಥ ಚಾನ್ಸಸ್ ಇರುತ್ತೆ. ನಾವು ಈ ನೀರನ್ನು ಏನು ನೋಡ್ತೀವಿ ಆ ಥರ ಇಲ್ಲ, ಇದು ತುಂಬ ಡೇಂಜರು. ಅಂದರೆ ಇಲ್ಲಿ ತುಂಬ ಸೂಸೈಡ್ ಕೇಸ್ಗಳಂತೆ, ಕೊಲೆ ಅದು ಇದು ಆಗಿರೋದ್ರಿಂದ ಸೊ ಇದು ಈ ಜಾಗ ಅಮಾವಾಸ್ಯೆ ಪೌರ್ಣಿಮೆಗೆ ಒಳ್ಳೆಯದಲ್ಲ ಅನ್ನೋದು ನಮ್ಮ ಹಿರಿಯರು ಇವಾಗಲೂ ಹೇಳೋದು. ಆಮೇಲೆ ಜಾಗದ ವಿಷಯದಲ್ಲಿ ಆವಾಗೆಲ್ಲ ಪ್ರಾಬ್ಲಮ್ಸ್ಗಳಾಗಿತ್ತಲ್ವ, ಹಾಗಾಗಿ ನಾವು ಬರೋ ಅಷ್ಟೊತ್ತರಲ್ಲಿ ಲಾಂಚ್ ಹೊರಟು ಬಿಟ್ಟಿತ್ತು. ಬಸ್ ಹಾಕ್ಕೊಂಡು ಲಾಂಚ್ ಹೋಗ್ತಾ ಇದೆ ನೋಡಿ. ಅದ್ರ ಆ ಕಡೆ ನೋಡಿ ಎಷ್ಟು ಚೆನ್ನಾಗಿ ಸನ್ಸೆಟ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ.
ಒಂಥರ ಸೀನ್ರಿನೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾನು ಈ ಕಡೆ ಬಂದೆ, ಸೊ ಅದಕ್ಕೋಸ್ಕರ ನಾನು ಕ್ಯಾಪ್ಚರ್ ಮಾಡಿಕೊಂಡೆ. ಇದಾದಮೇಲೆ ಇಲ್ಲಿ ಬ್ರಿಡ್ಜ್ ಹತ್ರ ಹೋಗೋಣ ಅಂತ ಹೇಳಿ ಇಲ್ಲಿ ನಮ್ಮ ಮಾವ ಇದ್ದಾರೆ. ಸೊ ಅವರೇನೆ ವಾಚ್ಮ್ಯಾನ್ ಕೆಲಸ ಮಾಡ್ತಾಯಿದ್ರು. ಬ್ರಿಡ್ಜ್ ಮೇಲೆ ಹೋಗಿ ವರ್ಕ್ ಹೆಂಗಾಗ್ತಾ ಇದೆ, ವರ್ಕ್ ಪ್ರೋಸೆಸ್ಸು ತೋರಿಸ್ತೀನಿ ಬಾ ಅಂತಂದರು. ನೋಡೋಣ, ಅಷ್ಟು ಬ್ರಿಡ್ಜ್ ಮಾಡ್ತಾರಲ್ವಾ, ಮೆಟೀರಿಯಲ್ಸ್ ಹೇಗಿರುತ್ತೆ ಅಂತ ಹೇಳಿಬಿಟ್ಟು ನಾನು ಒಂದು ಕುತೂಹಲದಲ್ಲೇ ಈ ಕಡೆ ಬಂದೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನೇಚರ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮೆಟೀರಿಯಲ್ಸ್ ನೋಡಿ ಹೇಗಿದೆ ಅಂತ ಹೇಳಿ. 4 ವರ್ಷದಲ್ಲಿ ಏನೆಲ್ಲ ಬದಲಾವಣೆ ಆಗೋಯ್ತು.
ಸೊ ಇದೆಲ್ಲ ವರ್ಕಿಂಗ್ ಪ್ಲೇಸಸ್ಸು, ಇದೆಲ್ಲ ಅವ್ರು ಮಾಡ್ಕೊಂಡಿರುವಂತಹ ಶೆಡ್ಡು. ಇಲ್ಲಿ ಆಫೀಸ್ ವರ್ಕ್ ಥರ ಏನೋ ಮಾಡ್ಕೊಂಡಿದ್ದಾರೆ, ಅದಕ್ಕೆ ಶೆಡ್ ಮಾಡ್ಕೊಂಡಿದ್ದಾರೆ. ಇದೆಲ್ಲ ಮೆಟೀರಿಯಲ್ಸು ನಾವೇನಾದರೂ ವರ್ಕ್ ಮಾಡ್ತೀವಿ ಅಂದರೆ ತೊಗೊಂಬಂದು ಹಾಕಬೇಕಂದ್ರೆ ಗೊತ್ತಾಗೋದಿಲ್ಲ. ಆದರೆ ಇದೆಲ್ಲ ವರ್ಕ್ ಆದಮೇಲೆ ಇದನ್ನೆಲ್ಲ ಖಾಲಿ ಮಾಡಬೇಕಂದ್ರೆ ಒಂಥರ ಯಾವುದೇ ಒಂದು ಕೆಲಸನ ತಗೊಳ್ಳಿ, ನಾವು ಶುರು ಮಾಡಬೇಕಂದ್ರೆ ಎಷ್ಟೇ ಕಷ್ಟ ಇದ್ರೂ ಅಥವಾ ಏನೇ ಒಂದು ಇನ್ವೆಸ್ಟ್ ಮಾಡಬೇಕಂದ್ರೂ ಮಾಡ್ತಾ ಇರ್ತೀವಿ. ಆಮೇಲೆ ಅಲ್ಲೆಲ್ಲ ಉಳ್ಕೊಂಡಿರ್ತಾರೆ ರಾ ಮೆಟೀರಿಯಲ್ಸು. ಸೊ ಅದು ವರ್ಕ್ ಫಿನಿಶ್ ಆದಮೇಲೆ ಅದನ್ನೆಲ್ಲ ಕ್ಲೀನ್ ಮಾಡಬೇಕಂದ್ರೆ ಒಂಥರ ಸೋಂಬೇರಿತನನೋ ಅಥವಾ ಆಲಸ್ಯನೋ ಏನೋ ಒಂಥರ ಆಗೋಗಿರುತ್ತೆ. ಇದನ್ನೆಲ್ಲ ಲಾಸ್ಟಲ್ಲಿ ಹೇಗೆ ಕ್ಲೀನ್ ಮಾಡ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಇಲ್ಲಿ ನೋಡಿ, ಇದನ್ನ ಟ್ರೈನ್ ಟ್ರ್ಯಾಕ್ ಥರ ಮಾಡಿದ್ದಾರೆ. ಇದು ಮೇಲ್ಗಡೆ ಬ್ರಿಡ್ಜ್ ಮಾಡ್ತಾ ಇದ್ದಾರೆ ಅಲ್ವಾ, ಅದಕ್ಕೆ ಫ್ಲೋರಿಂಗ್ ಮಾಡ್ತಾರಲ್ಲ, ಆ ಮೆಟೀರಿಯಲ್ ಎಲ್ಲ ತೊಗೊಂಡು ಹೋಗೋದಕ್ಕೆ ಅಂತ ಹೇಳಿಬಿಟ್ಟು ಈ ಥರ ಟ್ರ್ಯಾಕ್ ಥರ ಮಾಡಿದ್ದಾರೆ. ಇದನ್ನೆಲ್ಲ ಆಮೇಲೆ ಈ ವರ್ಕ್ ಎಲ್ಲ ಫಿನಿಶ್ ಆದಮೇಲೆ ಇದನ್ನೆಲ್ಲ ತೆಗೆದುಬಿಡ್ತಾರೆ. ನನ್ನ ಮಗಳು ಇದನ್ನು ನೋಡಿ ಕೇಳ್ತಾ ಇದ್ಲು, ಅಮ್ಮ ಇಲ್ಲೆಲ್ಲ ಟ್ರೈನ್ ಬರುತ್ತಾ ಅಂತ ಹೇಳ್ಬಿಟ್ಟು. ಇಲ್ಲಿಗೆ ಟ್ರೈನ್ ಬರೋ ಫೆಸಿಲಿಟಿ ಎಲ್ಲ ನಮಗಿಲ್ಲ. ಇಲ್ಲಿಂದ 20 ಕಿಲೋಮೀಟರ್ ಹೋದರೆ ಸಾಗರ ತಾಲೂಕೇನು ಸಿಗುತ್ತೆ, ಸೊ ಸಿಟಿ ಅಲ್ಲಿಗೆ ಮಾತ್ರ ಲಾಸ್ಟು. ನನಗೆ ಖುಷಿಯಾಗಿದ್ದೇನು ಅಂತ ಅಂದರೆ, ಸೂರ್ಯ ಮುಳುಗೋದು ನೋಡಬೇಕು ಅಂದರೆ ಆಗುಂಬೆನೇ ಹೋಗಬೇಕು ಅಂತ ಹೇಳ್ತಾರೆ. ಅಂದರೆ ಆಗುಂಬೆನಲ್ಲಿ ಸೂರ್ಯ ಮುಳುಗೋದು ತುಂಬ ಚೆನ್ನಾಗಿ ಕಾಣುತ್ತೆ ಪ್ಲೇಸ್ ಅಂತ ಹೇಳಿಬಿಟ್ಟು. ಬಟ್ ನಾವು ಅಲ್ಲಿಗೆಲ್ಲ ಹೋಗೋದೇ ಬೇಡ, ಇಲ್ಲೇ ನಿಂತ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಈ ಸಂಜೆ ಟೈಮಲ್ಲಿ ಸೂರ್ಯ ಮುಳುಗ್ತಾ ಮುಳುಗ್ತಾ ಕಲರ್ ಚೇಂಜ್ ಆಗುತ್ತಲ್ಲ, ಸೊ ಆ ಟೈಮಲ್ಲಿ ಆಕಾಶದಲ್ಲಿ ಒಂದು ಬೆಳಕು ರಿಫ್ಲೆಕ್ಟ್ ಆಗುತ್ತೆ ನೋಡಿ, ಚೇಂಜಸ್ ಆಗುತ್ತೆ ನೋಡಿ ಆ ಮೋಡಗಳೆಲ್ಲ. ಅದು ನೋಡೋದಕ್ಕಂತೂ ನಿಜವಾಗ್ಲೂ ಅಮೇಝಿಂಗ್ ಅನಿಸುತ್ತೆ. ಅದರಲ್ಲಿ ಬೇರೆ ಈ ರಿವರ್ ಹತ್ರ, ಹೊಳೆ ಹತ್ರ ನಿಂತ್ಕೊಂಡಿದ್ದೀವಿ, ಸುತ್ತ ಹಸಿರು, ಮಧ್ಯದಲ್ಲಿ ಹೊಳೆ, ಅದರ ಹೊಳೆಯಲ್ಲಿ ಮಧ್ಯದಲ್ಲಿ ಲಾಂಚ್ ಬೇರೆ ಹೋಗ್ತಾ ಇದೆ, ಅದ್ರ ಜೊತೆಗೆ ಏನು ಈ sun set ಆಗ್ತಾ ಇದೆ. ಸೊ ಅದೆಲ್ಲ ನಿಜವಾಗ್ಲೂ ಅಮೇಝಿಂಗು, ಒಂಥರ ಸ್ವರ್ಗನೇ ಸೃಷ್ಟಿ ಮಾಡ್ದಂಗೆ ಅಂತ ಅನಿಸ್ಬಿಡುತ್ತೆ. ಈ ಪ್ಲೇಸೆಲ್ಲ ಕುವೆಂಪು ಅವರಿದ್ದು ಇನ್ನೊಂದು ಸತಿ ನೋಡಿದಿದ್ರೆ ಮಾತ್ರ ನಿಂತ ಜಾಗದಲ್ಲಿ ಇನ್ನೊಂದಷ್ಟು ಕವನಗಳನ್ನು ಗೀಚಾಕ್ಬಿಡ್ತಾ ಇದ್ರೇನೋ, ಅಷ್ಟು ಸುಂದರವಾಗಿದೆ. ಏನೋ ಒಂಥರ ಮನಸ್ಸಿಗೆ ಒಂಥರ ಉಲ್ಲಾಸ, ಉತ್ಸಾಹ. ಎಷ್ಟೋ ಬೇಜಾರಲ್ಲಿರ್ತೀವಿ, ಏನೋ ನೋವಲ್ಲಿರ್ತೀವಿ, ಟೆನ್ಷನಲ್ಲಿರ್ತೀವಿ, ಅದನ್ನೆಲ್ಲ ಬಿಟ್ಟು ಒಂದು ನಿಮಿಷ ನಮ್ಮನ್ನು ನಾವು ಮರಿತೀವಿ ಅಂತ ಅಂದರೆ ಅದು ಈ ನೇಚರಲ್ಲಿ ಮಾತ್ರ ಅಂತ ಅನಿಸುತ್ತೆ. ಯಾಕಂದರೆ ಈ ನೇಚರ್ಗೆ ಅಷ್ಟು ಶಕ್ತಿ ಇದೆ ನೋಡಿ. ಇಲ್ಲಿದ್ದೀನಲ್ಲ, ಅದೇ ನನಗೊಂದು ಹೆಮ್ಮೆ, ಗೌರವ, ಒಂಥರ ಪುಣ್ಯದ ಭೂಮಿ. Really amazing. ನೋಡಿ ವರ್ಕೆಲ್ಲ ಆಗಲೇ ಇಲ್ಲ, ಇನ್ನೂ ಎಲ್ಲ ಹಾಗೆ ಪೆಂಡಿಂಗಲ್ಲಿದೆ. ಸೊ ಇಲ್ಲಿ ಕಾಲಿಡೋದಕ್ಕೂ ಭಯ ಆಗುತ್ತೆ, ಎಲ್ಲಿ ನೀರೊಳಗೆ ಬಿದ್ದುಬಿಡ್ತೀವಿ ಅಂತ. ನೀರಿಲ್ಲ ಅಲ್ಲೂ ಕೂಡ. ಸೊ ಫ್ಲೋರ್ ಹಾಕಿದ್ದಾರೆ, ಅದ್ರ ಮೇಲ್ಗಡೆ ಇರೋದು. ನಾನು ಈ ವಿಡಿಯೋ ಮಾಡ್ತಾ ಈ ಬ್ರಿಡ್ಜ್ ಮೇಲೆ ಒಂದು ಹಾಫ್ ಆನ್ ಅವರ್ ತನಕ ಇದ್ದೆ. ಸೊ ಈ ಕಡೆಯಿಂದ ಆ ಲಾಸ್ಟ್ವರೆಗೂ, ಅಂದರೆ ಬ್ರಿಡ್ಜು ಅರ್ಧದವರೆಗೂ ಮಾಡಿದ್ದಾರೆ ಅಷ್ಟೇ. ಅಲ್ಲಿ ತನಕ ಹೋಗಿ ಬರೋ ಅಷ್ಟೊತ್ತರಲ್ಲಿ ಸೂರ್ಯ ಸ್ವಲ್ಪ ಸ್ವಲ್ಪನೇ ಮುಳುಗ್ತಾ ಇದ್ದ. ಮುಳುಗ್ತಾ ಮುಳುಗ್ತಾ ಒಂದೊಂದು ನಿಮಿಷಕ್ಕೂ ಒಂದೊಂದು ರೀತಿನಲ್ಲಿ ಈ ವೆದರ್ ಚೇಂಜ್ ಆಗ್ತಾ ಇತ್ತು, ನೇಚರ್ ಚೇಂಜ್ ಆಗ್ತಾ ಇತ್ತು. ಸೊ ನಾನು ಎಷ್ಟು ಇದನ್ನು ರೆಕಾರ್ಡ್ ಮಾಡ್ಕೊಂಡಿದ್ದೆ ಆ ನೇಚರ್ನ ಅಂತ ಅಂದರೆ, ಫೈನಲಿ ನಾನೆಲ್ಲ ಎಡಿಟ್ ಮಾಡಿ ಎಡಿಟ್ ಮಾಡಿ ಎಡಿಟ್ ಮಾಡಿ ಹಾಕೋ ಅಷ್ಟೊತ್ತರಲ್ಲಿ ಇವಾಗ ಏನು ಹಾಕಿದ್ದೀನಿ ಅಷ್ಟೇ ಹಾಕಿರೋದು ನಾನು. ಅಂದರೆ ಅಷ್ಟನ್ನು ಮಾತ್ರ ಇಟ್ಕೊಂಡು ಹಾಕಿದ್ದೀನಿ, ಇಲ್ಲಾಂದರೆ ನಾನು ಅದನ್ನು ಹಾಕ್ಬಿಟ್ಟಿದ್ದಿದ್ರೆ ಸೂರ್ಯ ಮುಳುಗೋದೇ ಒಂದಾಗ್ತಾಯಿತ್ತು. ಸೊ ಈ ಒಂದು ಸನ್ಸೆಟ್ ಏನಾಗುತ್ತೆ, ಸೂರ್ಯ ಮುಳುಗುತ್ತೆ, ಆ ಟೈಮಲ್ಲಿ ನನಗೆ ನಿಮ್ಮ ಜೊತೆಗೆ ಒಂದು ಲೈವಲ್ಲಿ ಬರಬೇಕು ಅನ್ನೋದು ತುಂಬ ಆಸೆ ಇತ್ತು. ಸೊ ಹಿಂದೆ ಕೂಡ ಹೇಳಿದ್ದೆ ನಾನು, ಒಂದು ಪೋಸ್ಟ್ ಹಾಕಿದ್ದೆ ಲೈವಲ್ಲಿ ಬರ್ತೀನಿ ಅಂತ ಹೇಳಿ, ಬಟ್ ಅನ್ಎಕ್ಸ್ಪೆಕ್ಟೆಡ್ ಬರೋಕ್ಕಾಗಲಿಲ್ಲ. ಅವತ್ತಿಂದನೇ ನನಗೆ ಕೆಲಸ ಜಾಸ್ತಿ ಆಗೋಯ್ತು, ಹಾಗಾಗಿ ಬರಲಿಲ್ಲ. ಆದರೆ ಈ ವಿಡಿಯೋ ನಿಮಗೆ ಬಂದು ತಲುಪಿದ ತಕ್ಷಣ ಒಂದಿನ ಲೈವಲ್ಲಿ ಬರ್ತೀನಿ, ಹೇಗಿರುತ್ತೆ ಆ ನೇಚರು, ಸೊ ಅದನ್ನು ನೀವು ಕೂಡ ಫೀಲ್ ಮಾಡಬೇಕು. ಅದನ್ನು ನಮ್ಮ ಮಲೆನಾಡಿನ ಸೊಬಗು ಸೌಂದರ್ಯ ನೋಡಬೇಕು ನೀವು ಕೂಡ, ನಿಮಗೂ ಕೂಡ ನಾನು ತೋರಿಸ್ಬೇಕು ಅನ್ನೋದು ನನ್ನ ಆಸೆ ಇದೆ. ಇವರು ನಮ್ಮ ಮಾವ ಇಲ್ಲಿ ವಾಚ್ಮನ್ ಕೆಲಸ ಮಾಡ್ತಾರೆ, ಇಲ್ಲೇ ವರ್ಕ್ ಮಾಡ್ತಾರೆ. ಸೊ ಇವ್ರು ಇದ್ದಿದ್ದಕ್ಕೆ ನಾನು ಇಲ್ಲಿಗೆ ಬಂದಿದ್ದು, ಇವರು ಇಲ್ಲ ಅನ್ನೋದಿದ್ರೆ ನಾನು ಈ ಬ್ರಿಡ್ಜ್ ಮೇಲೆ ಬರೋದಕ್ಕೆಲ್ಲ ಅಲೋ ಮಾಡೋದಿಲ್ಲ. ನೋಡಿ, ನನಗೆ ಬರೀ ಸನ್ಸೆಟ್ ಆಗೋದನ್ನು ವೀಡಿಯೋ ಮಾಡೋದೇ ಒಂದು ಕೆಲಸ ಆಗೋಗಿತ್ತು. ನೋಡಿ ಮೆಟೀರಿಯಲ್ಸ್ ಎಲ್ಲ ಹೇಗಿದೆ ಅಂತ ಹೇಳಿ, ಹೊಳೆ ಹೊಳೆ ಮಧ್ಯದಲ್ಲಿ ಇವರು ಈ ಥರ ಒಂದು ಮೆಟೀರಿಯಲ್ ತೊಗೊಂಬಂದು ಹಾಕ್ಕೊಂಡು ಅದ್ರ ಮೇಲೆ ಈ ಕ್ರೇನ್ ಎಲ್ಲ ಇಟ್ಕೊಂಡಿದ್ದಾರೆ. ಸೊ ಯಾವ ಥರ ನಮ್ಮ ಟೆಕ್ನಾಲಜಿಗಳು ಮುಂದುವರೆದಿದೆ. ಇವಾಗಲೇ ನಾವು ಒಂದು ಬ್ರಿಡ್ಜ್ ಮಾಡಬೇಕಂದ್ರೆ ಈ ಥರ ಟೆಕ್ನಾಲಜಿ ಎಲ್ಲ ಯೂಸ್ ಮಾಡ್ತಾರೆ ಅಂದರೆ, ಅವಾಗೆಲ್ಲ ಈ ಥರ ಯಾವುದು ಇಲ್ದಿರ ಹೇಗೆ ಮಾಡ್ತಾಯಿದ್ರು ಅಂದರೆ, ಅವಾಗೆಲ್ಲ ಮಿಷಿನರಿಗಿಂತ ಹೆಚ್ಚಿನದಾಗಿ ಮನುಷ್ಯರಿಗೆ ಕೆಲಸನ ಕೊಡ್ತಾಯಿದ್ರು. ಬಟ್ ಇವತ್ತು ಮನುಷ್ಯರುಗಳಿಗೆ ಕೆಲಸನೇ ಕಡಿಮೆ. ಅಂದರೆ ಇವತ್ತು ಒಂದು 50 ಜನನ ಕೆಲಸಕ್ಕೆ ತಗೊಂಡ್ರೆ ಅವಾಗೆಲ್ಲ ಒಂದು 500 ಜನಕ್ಕೆ ಕೆಲಸಕ್ಕೆ ಕೊಡೋ ಅಷ್ಟು ಇರ್ತಾಯಿತ್ತು. ಯಾಕಂದರೆ ಮಿಷಿನರೀಸ್ ಏನೂ ಇರ್ತಾ ಇರಲಿಲ್ಲ, ಎಲ್ಲ ಕೈಯಲ್ಲಿ ಮಾಡಬೇಕಾಗ್ತಾಯಿತ್ತು. ಸೊ ಹಾಗಾಗಿ ಅಷ್ಟು ಜನಕ್ಕೆ ಕೆಲಸನ ಕೊಡ್ತಾಯಿದ್ರು. ಬಟ್ ಇವತ್ತು ಮನುಷ್ಯರು ಹಾಗೆ ಆಗಿದ್ದಾರೆ, ಜನಗಳು ನಾವು ಹಾಗೆ ಆಗಿದ್ದೀವಿ. ಕೆಲಸ ಇರೋದೇ ಅಂದರೆ ಲಾಸ್ಟ್ ಇದಕ್ಕೆ ಕಂಪೇರ್ ಮಾಡಿಕೊಂಡಾಗ ಇವತ್ತು ಎಲ್ಲ ಮಿಷಿನರಿ ಬಂದಿರೋದ್ರಿಂದ ಎಲ್ಲ ಮಿಷಿನರಿನಲ್ಲಿ ಕೆಲಸ ನಡೆಯುತ್ತೆ. ಕೆಲಸ ಸಿಗೋದೇ ಕಷ್ಟ, ಕೆಲಸ ಇಲ್ಲ ಅಂತ ಅಲ್ಲ, ಕೆಲಸ ಮಾಡಿದರೆ ಖಂಡಿತವಾಗ್ಲೂ ಇದೆ. ಅದರಲ್ಲೂ ಈ ಹಳ್ಳಿ ಕಡೆ ಕೂಲಿ ಕೆಲಸಕ್ಕೆಲ್ಲ ಕೆಲಸ ಸಿಗೋದೇ ಕಷ್ಟ. ಇವಾಗ ಗದ್ದೆ ಕೊಯ್ಲು ಮಾಡೋದಕ್ಕೂ, ಗದ್ದೆ ನಟ್ಟಿ ಮಾಡೋದಕ್ಕೂ, ಗದ್ದೆ ಹೂಡೋದಕ್ಕೂ ಮಿಷಿನರೀಸ್ಗಳೆಲ್ಲ ಬಂದ್ಬಿಟ್ಟಿದೆ. ಅದರಲ್ಲೂ ಕೆಲಸ ಕಡಿಮೆ ಇದ್ರೂ ಕರೆದಾಗ ಜನ ಸಿಗಲ್ಲ, ಅದು ವಿಪರ್ಯಾಸ. ಕೃಷಿನಲ್ಲಿ ಇರುವಂಥ ವಿಪರ್ಯಾಸ ಅದೇ. ಜನಗಳಿಗೆ ಏನಾಗಿದೆ ಅಂತ ಅಂದರೆ ಈ ಗೌರ್ಮೆಂಟಿಂದ ಫೆಸಿಲಿಟಿ ಸಿಗ್ತಕ್ಕಂಥದ್ದು ಜಾಸ್ತಿ ಆಗಿಬಿಟ್ಟಿದೆ. ಹಾಗಾಗಿ ಎಷ್ಟೋ ಜನ ಇವತ್ತು ಕೆಲಸ ಮಾಡೋದಕ್ಕೆ ಅಳ್ತಾರೆ. ಸೊ ಅದಕ್ಕೆ ನಾವೇನು ಹೇಳೋದಕ್ಕಾಗೋದಿಲ್ಲ, ಕೊಟ್ಟಿದ್ದು ತಪ್ಪು ಅಂತಲೂ ಹೇಳೋಕ್ಕಾಗಲ್ಲ, ಕೊಡಬಾರ್ದಿತ್ತು ಅಂತಲೂ ಹೇಳೋಕ್ಕಾಗಲ್ಲ. ಒಟ್ಟು ಅನುಕೂಲಗಳನ್ನು ದುರುಪಯೋಗ ಪಡಿಸ್ಕೊಳ್ದೆ ಬೇರೆದಕ್ಕೆ ಬಳಸ್ಕೊಳ್ಳೋದು ಭಾಳ ಒಳ್ಳೆಯದು. ಇದು ನೋಡಿ, ಬ್ರಿಡ್ಜ್ ಮೇಲೆ ಕೆಳಗಡೆ ಫ್ಲೋರಿಗೆ ಹಾಕ್ತಾರಲ್ವ, ಅದು ಇದನ್ನು ಹಾಕ್ಬಿಟ್ಟು ಅದ್ರ ಮೇಲೆ ಮತ್ತೆ ಕಾಂಕ್ರೀಟ್ ಹಾಕ್ತಾರಂತೆ. ಸೊ ಇದನ್ನೆಲ್ಲ ಹೇಗೆ ನಿಜವಾಗ್ಲೂ ಮನುಷ್ಯರಂತೂ ಎತ್ಕೊಂಡು ಹೋಗೋಕ್ಕಾಗಲ್ಲ, ಇದನ್ನೆಲ್ಲ ಮಿಷಿನರಿಯಿಂದನೇ ತೊಗೊಂಡೋಗ್ಬೇಕು ಅಷ್ಟೇ. ಹಾಂ, ಇದಿಷ್ಟು ಇದೆ. ಇದು ಕಾಂಕ್ರೀಟ್ ಕಲಸೋದಂತೆ, ಅದಕ್ಕೆ ಇದೆಲ್ಲ ಮಿಷಿನರಿ ಮೂಲಕನೇ ನಡೆಯುತ್ತೆ. ಇಷ್ಟು ದೊಡ್ಡ ದೊಡ್ಡದು ಕೆಳಗಡೆ ಓಪನ್ ಆಗುತ್ತೆ, ಆಮೇಲೆ ಟ್ರ್ಯಾಕ್ಟ್ರು ಲಾರಿಗೆ ಏನೋ ಅದು ಫಿಲ್ ಆಗುತ್ತೆ, ಆಮೇಲೆ ಆ ಬ್ರಿಡ್ಜ್ ಮೇಲೆ ತೊಗೊಂಡು ಹೋಗ್ತಾರೆ. ಇಷ್ಟೆಲ್ಲ ಪ್ರೋಸೆಸ್ಸು, ಇದ್ರ ಬಗ್ಗೆ ಎಲ್ಲ ನಮಗೆ ತಲೆ ಬುಡ ಗೊತ್ತಿಲ್ಲ. ಒಟ್ಟು ಕೆಲಸ ಅಂತೂ ಹೀಗೆ ನಡೀತಾ ಇದೆ. ಈ ಬ್ರಿಡ್ಜ್ ಅಂತೂ ಕಂಪ್ಲೀಟ್ ಆಗೋದಕ್ಕೆ ಇನ್ನೊಂದು 3-4 ವರ್ಷ ಬೇಕು ಅಂತ ಹೇಳ್ತಾರೆ. ಮಿನಿಮಮ್ ಅಂದರೂ ಒಂದು 3 ವರ್ಷ ಏನಾದರೂ ಆಗುತ್ತೆ ಅಂತ ಅಂದ್ಕೊತೀನಿ. ಸೊ ಫೈನಲಿ ಇಷ್ಟನ್ನೆಲ್ಲ ತೋರಿಸ್ದೆ ಅಲ್ವಾ, ಇದಿಷ್ಟು ಈ ಬ್ರಿಡ್ಜ್ ಕೆಲಸದ ಕಾರ್ಯಗಳು. ಇದೇ ಏಪ್ರಿಲ್ ಮೇ ತಿಂಗಳೊಳಗಡೆ, ಮೇ ತಿಂಗಳಿಗೆ ಲಾಂಚ್ ಎಂಡಾಗಿ ನಮ್ಮ ಸಿಗಂದೂರಿನ ಬ್ರಿಡ್ಜ್ ಓಪನ್ ಆಗುತ್ತೆ, ಟೇಪ್ ಕಟ್ಟಿಂಗ್ ಇದೆ ಅಂತ ಹೇಳಿದ್ದಾರೆ. ಮೇ ಬಿ ಮೇಗೆ ಕಂಪ್ಲೀಟ್ ಆಗುತ್ತೆ ಅಂತ ಅಂದ್ಕೊತೀನಿ. ಯಾರೆಲ್ಲ ಲಾಂಚಲ್ಲಿ ಓಡಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದೀರಾ ಅವರೆಲ್ಲ ಈಗಲೇ ಬನ್ನಿ, ನಿಮ್ಮ ಆಸೆನ ಫುಲ್ಫಿಲ್ ಮಾಡ್ಕೊಂಡೋಗಿ. ಅದಾದಮೇಲೆ ಬ್ರಿಡ್ಜ್ ವ್ಯವಸ್ಥೆ ಇರುತ್ತೆ, ನಂತರ ಲಾಂಚ್ ವ್ಯವಸ್ಥೆ ಇರುತ್ತೋ ಇಲ್ವೋ ಗೊತ್ತಿಲ್ಲ. ಅದ್ರ ಸಿಗಂದೂರು ಲಾಂಚ್ ವ್ಯವಸ್ಥೆ ನಿಲ್ಲಿಸಿದ್ರು ಕೂಡ ಇಲ್ಲಿ ಲಾಂಚ್ ವ್ಯವಸ್ಥೆ ಇರುತ್ತೆ. ಸೊ ಲಾಂಚಲ್ಲಿ ಓಡಾಡಬೇಕು ಅನ್ನೋರೆಲ್ಲ ಇಲ್ಲಿ ಬಂದು ನಿಮ್ಮ ಆಸೆನ ಈಡೇರಿಸ್ಕೋಬೋದು ಸದ್ಯದ ಮಟ್ಟಿಗೆ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು.
ಓಕೆ, ನೋಡಿದ್ರಿ ಅಲ್ಲ, ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ನಮ್ಮ ಊರಿನ ಪರಿಸರದ ಬಗ್ಗೆ, ದೇವಸ್ಥಾನದ ಪರಿಚಯಗಳ ಬಗ್ಗೆ, ಹಾಗೆ ನಮ್ಮ ಜೀವನ ಶೈಲಿ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾನೆ ಇರ್ತೀನಿ. ಅದಕ್ಕೋಸ್ಕರ ನೀವು ಮಾಡಬೇಕಾಗಿರೋದು ಇಷ್ಟೇ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತಾ ಇದ್ದೀರಾ ಅವರು ಇವತ್ತೇ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಮುಂದಿನ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. Okay, tata, bye, take care.